ಓಂ ಗಂ ಗಣಪತಿಯೇ ನಮಃ 21 ಸಲ ಜಪ ಮಾಡಿ ಮಂತ್ರಸಿದ್ಧಿ ಮಾಡುವ ಮೊದಲು. ಶೀಘ್ರ ವಿವಾಹಕ್ಕಾಗಿ ಓಂ ಹಾಂ ಹಾಂ ಹೂಂ ಕಾರ್ಯಸಿದ್ಧಿ ಓಂ ನಮಃ ಅಥವಾ ಓಂ ಹ್ರೀಂ ಮಮ ಸಾಮೂಹಿಕಂ ಸಾಧಯ ಸಾಧಯ ಸ್ವಾಹ, ಓಂ ಹ್ರೀಂ ಮರುಗೃಹಸ್ಥ ಸುಖಂ ಸಾಧಯ ಓಂ. ಯಾವುದಾದ್ರೂ ಮಂತ್ರವನ್ನು 108 ಸಲ ಜಪ ಮಾಡುತ್ತೀರಿ. ಗಣಪತಿಗೆ ಗರಿಕೆ ಹುಲ್ಲನ್ನು ಕೊಡಿ ಮತ್ತು 21 ಅಥವಾ 108 ಅರಿಶಿನ ಕೊಂಬನ್ನು ಹಾರ ಮಾಡಿ ಮಂಗಳವಾರ ಗಣಪತಿಗೆ ಅರ್ಪಿಸುತ್ತೀರಿ. ಅದರಿಂದ ಬೇಗ ಶೀಘ್ರ ವಿವಾಹವಾಗುತ್ತದೆ. ನಿರಂತರ ಧನಪ್ರಾಪ್ತಿಗೆ ಓಂ ಶ್ರೀಂ ಹ್ರೀಂ ಧನಧಾನ್ಯಕರಿ ಮಹಾಲಕ್ಷ್ಮಿ ಮಮ ಗೃಹೇ ಅವತಾರ ಓಂ ಸ್ವಾಹ ಅಥವಾ ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮಿ ಫಟ್. ಮನೋಕಾಮನೆ, ನಿಮ್ಮ ಆಸೆ ನೆರವೇರಲು ಓಂ ಹ್ರೀಂ ಮಮ ಸಮಸ್ತ ಮನೋಕಾಮನ ಸಿದ್ಧಿ ದೇಹಿ ದೇಹಿ ಫಟ್. ನಿಮಗೆ ಭಯ ಭೀತಿ ನಿವಾರಣೆ ಆಗುವುದಕ್ಕೆ ಓಂ ಹಾಂ ಹಾಂ ಕ್ರೋಂ ಕ್ರೋಂ ಫಟ್ ಸ್ವಾಹ ಕಾಲಿ ಕಾಲಿಕೆ ಹೋಂ. ಭೂಮಿ ಪ್ರಾಪ್ತಿ, ಭವನ ನಿರ್ಮಾಣ ಬೇಕಾದರೆ ಓಂ ಹೀಂ ವಾಸುದೇವಾಯ ನಮಃ. ತೇಜಸ್ಸು ಹೆಚ್ಚು ಗೌರವ ಬೇಕಾದರೆ ಓಂ ಹಾಂ ಹೀಂ ಕ್ರೋಂ ಮಹಾ ನರಸಿಂಹಾಯ ಫಟ್. ಅಥವಾ ನಿಮಗೆ ಆರೋಗ್ಯ ಸಂಬಂಧ ಕಾಯಿಲೆ ನಿವಾರಣೆಯಾಗುವುದಕ್ಕೆ ಓಂ ಹೀಂ ಪದ್ಮೆ ಆಗತ್ಯ ನಮಃ 108 ಸಲ ಜಪ ಮಾಡುತ್ತೀರಿ, ನಿಮ್ಮ ಕಷ್ಟ ಪರಿಹಾರ ಆಗುತ್ತದೆ.